ಹಾಯ್, ನಮಸ್ಕಾರ, ನಾನು ನಿಮ್ Savita. Welcome to Savithanisu YouTube channel. ಎಲ್ರು ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತೇಳಿ ಭಾವಿಸ್ಕೋತೀನಿ. ನನ್ನೆಲ್ಲ ವಿಡಿಯೋಗಳನ್ನು ಎಲ್ಲರನ್ನು ನೋಡ್ತಾ ಇದ್ದೀರಾ, ಹಾಗೆ ಕಾಮೆಂಟು ಕೊಡ್ತಾ ಇದ್ದೀರಾ, ಎಲ್ಲರೂ ಸಬ್ಸ್ಕ್ರೈಬ್ ಕೂಡ ಆಗಿ. ನಾನು ನಿಮ್ಗೆ ಇವತ್ತಿನ ದಿನ ಒತ್ಸಾವಿಗೆ ಮಾಡೋದು ಹೇಗೆ ಅಂತ ಹೇಳಿ ತೋರಿಸ್ಕೊಡ್ತೀನಿ. ಅದಕ್ಕೆ noolputtu ಅಂತಾನೂ ಕೂಡ ಕರೀತಾರೆ ಅದನ್ನ. ಅದನ್ನ ಹೇಗೆಲ್ಲ ಮಾಡೋದು ಅಂತೇಳಿ ನೋಡೋಣ ಬನ್ನಿ. ಏನೇನು ಇಂಗ್ರೀಡಿಯೆಂಟ್ಸ್ ಎಲ್ಲ ತಗೊಂಡಿದ್ದೀನಿ ನಾನು ಅಂತ. ನಾನು ಇದನ್ನ ಒಂದ್ ಎರಡು ಮೂರು ರೀತಿ ಮಾಡ್ತೀನಿ. ಇವತ್ತು ನಾನು ನಿಮಗೆ ಮುದ್ದೆ ಮಾಡಿ ತೋರಿಸ್ತಾ ಇಲ್ಲ, ಚಪಾತಿ ತರ ಹಿಟ್ಟನ್ನು ಕಲಸಿ ಹೇಗ್ ಮಾಡೋದು ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ಯಾಕೆಂದ್ರೆ ಅದು ಎಲ್ರಿಗೂ ಸ್ವಲ್ಪ ಈಸಿ ಆಗಿರೋ ಮೆಥಡ್. ಮುದ್ದೆ ಆದ್ರೆ ಕೆಲವೊಬ್ಬರಿಗೆ ನೀಟಾಗಿ ಅದನ್ನ ಕೂಡಿಸ್ಕೊಂಡು ಗಂಟಿಲ್ದಂಗ್ ಮಾಡ್ಕೊಳಕ್ಕೆ ಸಮಸ್ಯೆ ಆಗುತ್ತೆ. ಹಾಗಾಗಿ ನಾನು ಈ ತರ ಹಿಟ್ಟನ್ನು ಕಲಸಿ ಕೂಡ ನಾವು ಶಾವಿಗೆನ ಹೇಗ್ ಮಾಡ್ಕೋಬೇಕು ಅಂತ ಹೇಳಿ ತೋರಿಸ್ತೀನಿ. ಬನ್ನಿ, ಏನೇನೆಲ್ಲ ಇಂಗ್ರೀಡಿಯೆಂಟ್ಸ್ ತಗೊಂಡಿದ್ದೀನಿ ಅಂತ ನೋಡೋಣ. ನಾನು ಇವಾಗ ಒತ್ಸಾವಿಗೆ ಮಾಡೋಣ ಅಂತ ಹೇಳಿದ್ನಲ್ಲ, ಅದಕ್ಕೆ ಏನೇನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ಹೇಳಿ ತೋರಿಸ್ತೀನಿ ಬನ್ನಿ. ಒಂದ್ ಬೌಲು ನಾನು ಬಿಳಿ ಜೋಳದ ಹಿಟ್ಟನ್ನು ತಗೊಂಡಿದ್ದೀನಿ. ವೆರೈಟಿಯಾಗಿ ಜೋಳಗಳಿದೆ ಇವಾಗ. ಅದರಲ್ಲಿ ನಾನು ಒಂದು ಬಾರ್ಸಿ ಜೋಳದ ಹಿಟ್ಟನ್ನು ತಗೊಂಡಿದ್ದೀನಿ. ಒಂದ್ ಬೌಲು ಅಕ್ಕಿ ಹಿಟ್ಟನ್ನು ತೊಳ್ಕೊಂಡು ತೊಳೆದು ಒಣಗಾಕಿ ಮಾಡಿಸಿರ್ತಕ್ಕಂಥ ಹಿಟ್ಟಿದು. ಒಂದ್ ಬೌಲ್ ಅಕ್ಕಿ ಹಿಟ್ಟು ತಗೊಂಡಿದ್ದೀನಿ. ಒಂದು ಅರ್ಧ ಬೌಲಷ್ಟು ಗೋಧಿ ಹಿಟ್ಟನ್ನು ತಗೊಂಡಿದ್ದೀನಿ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ತಗೊಂಡಿದ್ದೀನಿ. ಆಮೇಲೆ ಅದಕ್ಕೆ ಜೊತೆಗೆ ಕಾಯಿ ರಸ ಬೇಕು ನಮಗೆ. ಅದಕ್ಕೆ ಕಾಯಿ ರಸಕ್ಕೆ ಒಂದು ಬೌಲ್ ಕಾಯಿ ತುರಿ, ಹಸಿ ಕಾಯಿ ತುರಿ ತಗೊಂಡಿದ್ದೀನಿ. ಹಾಗೆ ಒಂದು ಇನ್ನೂರು ಗ್ರಾಮ್ ಅಷ್ಟು ಬೆಲ್ಲ ತಗೊಂಡಿದ್ದೀನಿ. ಸ್ವೀಟ್ ರಸ ಬೇಕು ಇದಕ್ಕೆ ಒತ್ತ ಶಾವಿಗೆಗೆ, ಹಂಗಾಗಿ ಬೆಲ್ಲ ತಗೊಂಡಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಏಲಕ್ಕಿ ಲವಂಗ ಪುಡಿ ತಗೊಂಡಿದ್ದೀನಿ. ಇದು ಕೂಡ ರುಚಿಗೆ ಉಪ್ಪನ್ನ ಸೇರಿಸ್ಕೊಳ್ಳೋಣ. ಮೇನ್ ಬೇಕಾಗಿರೋದು ನಮಗೆ ಒತ್ಸಾವಿಗೆ ಮಾಡೋದಕ್ಕೆ ಒಂದು ಚಕ್ಲಿ ಒಳ್ಳು, ಚಿಕ್ಕದಾಗಿ ನಮ್ ಚಕ್ಲಿ ಒಳ್ಳೆ ಇತ್ತಲ್ಲ ಅದರಲ್ಲೇ ಮಾಡೋಣ ಅಂದ್ಕೊಂಡು ಚಕ್ಲಿ ಒಳ್ಳಲ್ಲೇನೆ ಒತ್ಸಾವಿಗೆಯನ್ನ ಮಾಡಿ ನಿಮಗೆ ತೋರಿಸ್ತೀನಿ. ಬನ್ನಿ ನೋಡೋಣ ಹೇಗಾಗುತ್ತೆ ಅಂತ. ಇವಾಗ ನಾನು ಒತ್ಸಾವಿಗೆಗೆ ಹೇಗೆ ಪ್ರಿಪೇರ್ ಮಾಡ್ಕೊತಾ ಇದ್ದೀನಿ. ನಾನು ಇವಾಗ ಮುದ್ದೆ ಮಾಡ್ಕೊತಾ ಇಲ್ಲ ಇದು ಒತ್ಸಾವಿಗೆಗೆ. ಅಥವಾ ಚಿರೋಟಿ ರವೆಯಲ್ಲಿ ನಾವು ಮುದ್ದೆ ತರ ಕೇಸರಿ ಬಾತ್, ಸಪ್ಪೆ ಕೇಸರಿ ಬಾತ್ ತರನು ಕೂಡ ಮಾಡ್ಕೋಬಹುದು. ಅದೇ ತರ ಈ ಹಿಟ್ಟುಗಳನ್ನೆಲ್ಲ ಬಳಸಿನೂ ಕೂಡ ಮುದ್ದೆ ತರ ಮಾಡ್ಕೋಬಹುದು. ಆದ್ರೆ ನಾನು ಇವಾಗ ಏನ್ ಮಾಡ್ತಾ ಇದ್ದೀನಿ, ಚಪಾತಿ ಹಿಟ್ಟು ನಾವೆಲ್ಲ ಹೆಂಗ್ ಕಲ್ಸ್ಕೊಂಡ್ ಮಾಡ್ತೀವೋ ಆ ತರ ಫಸ್ಟ್ ನಾನು ಇವನ್ನೆಲ್ಲನ ಹಿಟ್ಟುಗಳನ್ನೆಲ್ಲನ ಕೂಡಿಸ್ಕೊಂಡು ಕಲಸ್ಕೊಂಡು ನಂತರ ನಾನು ಶಾವಿಗೆನ ಬಾಯ್ಲ್ ಮಾಡ್ತಾ ಇದ್ದೀನಿ ಇಡ್ಲಿ ಕುಕ್ಕರಲ್ಲಿ. ಅದು ಹೇಗ್ ಬರುತ್ತೆ ಅಂತೇಳಿ ತೋರಿಸ್ತೀನಿ. ವಿಧಾನಗಳು ಅಡುಗೆ ಒಂದೇ ಆದ್ರೂ ವಿಧಾನಗಳು ಮಾಡೋ ಶೈಲಿಗಳು ಚೇಂಜ್ ಆಗ್ತಾ ಹೋಗ್ತವೆ. ನಾನು ಈ ಶೈಲಿಯಲ್ಲಿ ನಿಮಗೆ ಒತ್ತ ಶಾವಿಗೆಯನ್ನ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಇವಾಗ ಮೊದಲಿಗೆ ನಾನು ಅಕ್ಕಿ ಹಿಟ್ಟು ತಗೋತಾ ಇದ್ದೀನಿ.
ಹಾಗೆ ಬಿಳಿ ಜೋಳದ ಹಿಟ್ಟು, ಇದು ಬಾರ್ಸಿ ಜೋಳದ ಹಿಟ್ಟು. ಸ್ವಲ್ಪ ಗೋಧಿ ಹಿಟ್ಟನ್ನು ತಗೊಂಡಿದ್ದೀನಿ. ಬ್ರೇಕ್ ಆಗಬಾರ್ದು ಸಾವ್ಗೆ ಅನ್ನೋ ಉದ್ದೇಶಕ್ಕೆ ಸ್ವಲ್ಪ ನಾನು ಗೋಧಿ ಹಿಟ್ಟನ್ನು ಯೂಸ್ ಮಾಡ್ಕೊತಾ ಇದ್ದೀನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದೀನಿ. ಹಾಗೆಯೇ ಸ್ವಲ್ಪ ಆಯಿಲನ್ನು ಹಾಕ್ಕೊಂಡು ಕಲಸ್ಕೊತೀನಿ. ಇವಾಗ ಇದನ್ನೆಲ್ಲ ಒಂದ್ಸರಿ ಮಿಕ್ಸ್ ಮಾಡ್ಕೊಳ್ಳೋಣ. ಎಲ್ಲ ಹಿಟ್ಟನ್ನು ಒಂದೊಂದೇ ಕಡೆ ಹೋಗ್ಬಿಡುತ್ತೆ ಕಲಿಸಿದಾಗ, ಅದಕ್ಕೋಸ್ಕರ ಎಲ್ಲನೂ ನಾವು ಸ್ಪ್ರೆಡ್ ಮಾಡ್ಕೋಬೇಕು ಅಷ್ಟೂ. ಈ ಥರ ಎಲ್ಲನ ನೀಟಾಗಿ ಸ್ಪ್ರೆಡ್ ಮಾಡಿಕೊಂಡು ಹಿಟ್ಟುಗಳನ್ನೆಲ್ಲ ಒಟ್ಟಿಗೆ ಕೂಡಿಸ್ಕೋಬೇಕು. ಆಮೇಲೆ ಎಣ್ಣೆ ಹಾಕಿರ್ತೀವಿ, ಸ್ವಲ್ಪ ಉಪ್ಪೆಲ್ಲ ಹಾಕಿರ್ತೀವಿ, ಎಲ್ಲ ಹೊಂದ್ಕೋಬೇಕು. ನಾವು ಚಕ್ಲಿ ಕೋಡ್ಬಳೆಗೆಲ್ಲ ಹೆಂಗೆಲ್ಲ ಕಲಿಸ್ಕೊತೀವೋ ಹಂಗೆ ಆ ಥರ ನಾವು ನೀಟಾಗಿ ಕಲಿಸ್ಕೋಬೇಕು. ಎಲ್ಲ ಮಿಕ್ಸ್ ಮಾಡ್ಕೋಬೇಕು ಚೆನ್ನಾಗಿ. ಇವಾಗ ಇದಕ್ಕೆ ನೀರನ್ನು ಸೇರಿಸಿ ಕಲಿಸ್ಕೊಳ್ಳೋಣ. ನೀಟಾಗಿ ಅದ ನೋಡಿಕೊಂಡು ಕಲಿಸ್ಬೇಕು. ತುಂಬ ತೆಳ್ಳಗೂ ಕಲಿಸ್ಕೋಬಾರ್ದು, ತುಂಬ ಗಟ್ಟಿಗೂ ಕೂಡ ಕಲಿಸ್ಕೋಬಾರ್ದು. ನಮಗೆ ಚಕ್ಲಿ ಒಳ್ಳಲ್ಲಿ ನಮಗೆ ಒತ್ಕೊಳ್ಳೋದಕ್ಕೆ ಈಸಿಯಾಗಿ ಬರಬೇಕು ಹಿಟ್ಟು, ಆ ಥರನ ಕಲಿಸ್ಕೋಬೇಕು. ಸ್ವಲ್ಪ ಸ್ವಲ್ಪ ನೀರನ್ನು ಸೇರಿಸ್ತಾ ಕಲಿಸ್ಕೊಳ್ಳೋಣ. ಊಟ ಮಾಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಹಸಿ ಕಾಯಲನ್ನೇ ಮಾಡ್ಕೋಬೇಕು. ಇದಕ್ಕೆ ತುಂಬ ಹಳ್ಳಿ ಅಡುಗೆಗಳು ತುಂಬ ಚೆಂದ, ಮಾಡೋದಕ್ಕೆ ಒಂದು ಸ್ವಲ್ಪ ಶ್ರಮ ಆಗತ್ತೆ, ಆದ್ರೂ ತಿನ್ನೋದಕ್ಕೆ ತುಂಬ ಸೊಗಸಾಗಿರುತ್ತೆ. ಹೊಟ್ಟೆ ತುಂಬ ಊಟನೂ ಕೂಡ ಆಗುತ್ತೆ. ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ಇದಕ್ಕೆ ಕಾಯಿ ಚಟ್ನಿ ಮಾಡ್ಕೋಬೋದು ಒತ್ಸಾವಿಗೆಗೆ, ಇನ್ನೂ ತುಂಬ ಚೆನ್ನಾಗಿರುತ್ತೆ. ಕಾಯಿ ಚಟ್ನಿ ಕೂಡ ತೆಳ್ ತೆಳ್ಳಗೆ ಮಾಡ್ಕೋಬೇಕು, ಕಾಯಿ ಚಟ್ನಿ ಗಟ್ಟಿ ಮಾಡ್ಕೋಬಾರ್ದು. ಕಾಯಿ ಚಟ್ನಿಗೂ ತುಂಬ ಚೆನ್ನಾಗಿರುತ್ತೆ ಇದು. ಹಾಗೆಯೇ ಒಗ್ಗರಣೆನೂ ಕೂಡ ಮಾಡ್ಕೋಬೋದು ಇದಕ್ಕೆ. ಒಗ್ಗರಣೆ ಮಾಡಿಕೊಂಡು ಇದನ್ನು ಹಾಕ್ಕೊಂಡು ಚಿತ್ರಾನ್ನ ಥರ ಲೈಟಾಗಿ, ತುಂಬ ಒತ್ತಡ ಹಾಕಿ ಇದು ಫ್ರೈ ಮಾಡ್ಕೋಬಾರ್ದು. ಲೈಟಾಗಿ ಒಗ್ಗರಣೆ ಒಳಗೆ ಮಾಗಿಸ್ಕೊಂಡ್ರೆ ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ಫೈನಲಿ ಈ ಥರ ಕಲಿಸ್ಕೋಬೇಕು ನಾವು ಹಿಟ್ಟನ್ನು. ಇದನ್ನು ನಾವು ಅಳತೆಗೆ, ಚಕ್ಲಿ ಒಳ್ಳಿಗೆ ಯಾವ ಅಳತೆ ಬೇಕೋ ಆ ಅಳತೆಯಲ್ಲಿ ಒಂದೊಂದು ರೋಲ್ ಮಾಡಿ ಇಟ್ಕೊಳ್ಳೋಣ. ಉತ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ. ಪದೇ ಪದೇ ಕೈ ಕೊಳೆ ಅಂಟಾಗೋದು ಹಿಟ್ಟಾಗೋದು ಮಾಡಿ ಬೇರೆ ಕೆಲಸ ಮಾಡೋಕ್ಕಾಗೋದಿಲ್ಲ. ಅದಕ್ಕೆ ಫಸ್ಟೇ ನಾವು ಇಷ್ಟಿಷ್ಟು ಬೇಕು ಅಂತ ಉರುಳಿ ಥರ ಮಾಡಿ ಇಟ್ಕೊಳ್ಳೋಣ. ಹಾಗೆ ಕಲ್ ಮೇಲೇ ನಾನು ಮಾಡ್ಕೊಂಡು ತಿನ್ಬರ್ರಿ.
ನಾನು ಆದಷ್ಟು ಎಲ್ಲ ಈ ಕಲ್ ಮೇಲೇ ನಾನು ಆದಷ್ಟು ಮಾಡೋದು, ಎಲ್ಲ ಚಪಾತಿ ರೊಟ್ಟಿ ಈ ಥರ ಹಿಟ್ಟುಗಳೆಲ್ಲ ಕಲಸ್ಕೊಂಡು ಅದಕ್ಕೆ ಹಾಕಿ ಕಲ್ಲಿನ ಮೇಲೆ ನಾದಿದ್ರೆ ಏನೋ ಒಂಥರ ರುಚಿ ತುಂಬ ಚೆನ್ನಾಗಿರುತ್ತೆ ಅಂತೇಳಿ ನಾನು ಕಲ್ಲಿನ ಮೇಲೇ ಜಾಸ್ತಿ ಮಾಡ್ಕೊಳ್ಳೋದು. ಈ ಥರ ಅದಕ್ಕೆ ಎಷ್ಟು ಬೇಕೋ ನಮಗೆ ಅಷ್ಟು ಹಿಟ್ಟನ್ನು ತಗೊಂಡು ನಾವು ರೋಲ್ ಮಾಡಿ ಇಟ್ಕೊಳ್ಳೋಣ. ಇಷ್ಟು ಮಿದುವಾಗಿರಬೇಕು ಹಿಟ್ಟು, ತುಂಬ ಚೆನ್ನಾಗಿರುತ್ತೆ ಒತ್ತೋದಿಕ್ಕೆ ಕೂಡ ಈಸಿ ಅನಿಸುತ್ತೆ. ನಾವು ಗಟ್ಟಿಯಾಗಿ ಮಾಡಿಕೊಂಡ್ರೆ ಕೈಯೆಲ್ಲ ನೋವಾಗುತ್ತೆ ತಿರುவோದಿಕ್ಕೆ. ಅದು ಸಾವಿಗೆ ಒತ್ತ ಒಳ್ಳೆ ಇದೆ, ತುಂಬ ದೊಡ್ಡದಾಗಿದೆ. ನಾವು ಸ್ವಲ್ಪ ಮಾಡ್ಕೊಳ್ಳೋದ್ರಿಂದ ಅದು ತೆಗೆದು ಕೆಳಗೆ ಮತ್ತು ಮಾಡಿ ಅದನ್ನ ಮೇಲೆ ಇಡೋದ್ಕಿಂತ ನಾವು ಮನೆ ಸಣ್ಣದ ಚಕ್ಲಿ ಒಳ್ಳು ಸಣ್ಣದಾಗೂ ಇರುತ್ತೆ, ಅದರಲ್ಲೇ ಸ್ವಲ್ಪ ಎಲ್ಲ ಮಾಡ್ಕೊಳ್ಳೋಣ ಅಂತ ಅದರಲ್ಲೇ ತೋರಿಸ್ತೀನಿ. ಇವಾಗ ಬರ್ರಿ, ನಾನು ಹಬೆಗೆ ನೀರಿಡ್ತೀನಿ. ನಾವು ಈ ಬಾಣ್ಲಿನ ನೀಟಾಗಿ ವಾಶ್ ಮಾಡಿ ಇಟ್ಕೊಳ್ಳೋಣ, ಯಾಕೆಂದ್ರೆ ಇದನ್ನ ನಾವು ದಿನನಿತ್ಯನೂ ಬಳಸೋದಿಲ್ಲ, ಯಾವಾಗೂ ಒಂದ್ಸರಿ ಬಳಸ್ತೀವಿ. ಅದಕ್ಕೋಸ್ಕರ ಅದನ್ನ ನೀಟಾಗಿ ಕ್ಲೀನ್ ಮಾಡ್ಕೊಂಡು ಬಾಣ್ಲೆ ಇಟ್ಕೊಂಡಿದ್ದೀನಿ. ಇದಕ್ಕೆ ಒಂದ್ ತಮ್ಗೆ ನೀರ್ ಹಾಕೊಳ್ಳೋಣ. ಇದಕ್ಕೆ ನೀರ್ ಸೇರಿಸ್ತಾ ಇದ್ದೀನಿ, ಕಾದಿದೆ ಆಗ್ಲೇ ನೋಡಿ. ಇದಕ್ಕೆ ನಾನು ಹಬೆಗೆ ಸ್ಟ್ಯಾಂಡ್ ಇದೆ, ಅದರೊಳಗೆ ಹಾಕ್ತೀನಿ ಅದನ್ನ. ಮೊದ್ಲೆಲ್ಲ ಚೀಲ ಬರುತ್ತೆ, ಇಡ್ಲಿ ಕುಕ್ಕರ್ ಎಲ್ಲ ಇತ್ತು, ಅದರಲ್ಲಿ ಇಡ್ಲಿಗಳೆಲ್ಲ ಬೇಯಿಸ್ಕೊಂತ ಇದ್ವಿ. ವಾತಾವರಣ ಬದಲಾದಂತೆ ಎಲ್ಲ ಮಾರ್ಕೆಟಿಂಗಿಗೆ ಬಂತು, ಸ್ಟೀಲ್ ಯೂಸ್ ಮಾಡಬೇಕು, ಕಬ್ಬಣ ಯೂಸ್ ಮಾಡಬೇಕು ಅಂತ ಎಲ್ಲ ಹೇಳ್ತಾ ಬಂದ್ರು. ನಿನ್ನೆ ನನ್ನೊಬ್ರು ಕಮೆಂಟ್ ಮಾಡಿದ್ರು, ಅಕ್ಕ ಅಲ್ಯೂಮಿನಿಯಂ ಆದಷ್ಟು ಬಳಸಬೇಡ ನೀನು, ಕಬ್ಬಣದ್ ಯೂಸ್ ಮಾಡು ಅಥವಾ ಸ್ಟೀಲಿಂದನ್ನ ಯೂಸ್ ಮಾಡು ಅಂತೇಳಿ. ಅದಕ್ಕೆ ನಾನು ಇವತ್ತು ಸಿ ಅಲ್ಯೂಮಿನಿಯಂ ಸ್ಟೀಮರ್ ಅನ್ನ ಯೂಸ್ ಮಾಡ್ತಾ ಇಲ್ಲ. ನಾನು ಹಿಂದಿನಿಂದ ತಗೊಂಡಿದ್ದಿದೆ, ಆದ್ರೂ ನಾನು ಅವ್ರು ಹೇಳಿದಾರಲ್ಲ ಹಂಗಾಗಿ ಒಂದ್ ಸ್ವಲ್ಪ ಚೇಂಜ್ ಮಾರ್ಪಾಟ್ ಆಗೋಣ ಅಂತ ಹೇಳ್ಬಿಟ್ಟು ನಾನು ಇವತ್ತು ಸ್ಟೀಲ್ದು ಸ್ಟೀಮರ್ ಅನ್ನ ಇಟ್ಟು ನಾನು ನಿಮಗೆ ಸಾವಿಗೆನ ತೋರಿಸ್ತಾ ಇದ್ದೀನಿ. ಸ್ಟ್ಯಾಂಡನ್ನ ಹಾಕ್ತೀನಿ ಬನ್ನಿ. ಇದು ನಾವು ವೆಜಿಟೇಬಲ್ ಅನ್ನ ಸ್ಟೀಮ್ ಮಾಡ್ಕೋಬಹುದು, ಆಮೇಲೆ ಇಡ್ಲಿ ಮಾಡ್ಕೋಬಹುದು, ಬೇರೆ ಸ್ಟ್ಯಾಂಡ್ಸ್ ಎಲ್ಲ ಇದೆ. ಇದು ನಾನು ಕಡುಬು, ಹ್ಮ್ ಗೋಧಿ ಕಡುಬು, ಅಕ್ಕಿ ಕಡುಬು ಎಲ್ಲ ಬರುತ್ತಲ್ಲ ಅದು, ಮತ್ತೆ ಸಾವಿಗೆ ಎಲ್ಲ ಮಾಡೋದಕ್ಕೋಸ್ಕರ ಅದಕ್ಕೆ ಅಂತಾನೆ ನಾನು ಈ ಸ್ಟೀಮರನ್ನ ತಗೊಂಡಿದ್ದೀನಿ. ಬನ್ನಿ ಇವಾಗ ಚಕ್ಲಿ ಹೋಳಿಗೆ ನಾನು ಈ ಚಕ್ಲಿ ಹೋಳಿನ ಹಿಟ್ ಹೋಳಿಗೆ ಹಿಟ್ಟನ್ನು ಹಾಕಿ ಹೇಗೆ ಒತ್ತದು ಅಂತೇಳಿ ತೋರಿಸ್ತೀನಿ. ಇದಕ್ಕೆ ನಾನು ಸ್ವಲ್ಪ ತುಪ್ಪನ ಸವರ್ಕೊಂಡಿದ್ದೀನಿ, ಎಲ್ಲನ ಕಚ್ಚಬಾರ್ದು ಎಲ್ಲನೂ ಅನ್ನೋ ಉದ್ದೇಶಕ್ಕೆ. ಇವಾಗ ಇದಕ್ಕೆ ನಾನು ಒಂದು ಇಡ್ತೀನಿ ನೋಡ್ರಿ. ಇದು ಸ್ವಲ್ಪ ಕಮ್ಮಿ ಬಂತು, ಇದರಲ್ಲಿ ಇನ್ನೊಂದು ರೋಲ್ ಮಾಡಿದ್ವಲ್ಲ ಅದರಲ್ಲಿ ಕಟ್ ಮಾಡಿಕೊಂಡು ಇನ್ನೊಂದು ಸ್ವಲ್ಪ ಇಟ್ಕೊಳ್ಳೋಣ. ಇದಕ್ಕೆ ಕ್ಯಾಪ್ ಹಾಕ್ಕೊಂಡು ಮುಚ್ಕೋತೀನಿ. ಹಾಕ್ಕೊಂಡಿದ್ದೀನಿ. ಇವಾಗ ಇದರಲ್ಲಿ ಯಾವ ಥರ ಹಾಕ್ತೀನಿ ನೋಡಿ.
ಹೀಗೆ ಸ್ಟೀಮರ್ಗೆ ನಾವು ಶಾವಿಗೆನ ಅದರೊಳಗೇ ಒತ್ಬೋದು. ನನ್ನ ಮಗನ ಹತ್ರನೇ ಒತ್ತಿಸ್ತಾ ಇದ್ದೀನಿ ನಾನು, ಈಸಿಯಾಗಿ ಒತ್ಕೊಂಡ. ಹಾಗೆ ಕೆಳಗೂ ಕೂಡ ಒತ್ಕೊಂಡು ಆಮೇಲೆ ನಾವು ಸ್ಟವ್ ಮೇಲೆ ಇಟ್ಕೊಂಡು ಕೂಡ ಅದನ್ನು ಬೇಯಿಸ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ. ಇವಾಗ ನಾನು ಶಾವಿಗೆನ ಬೇಯೋದಕ್ಕೆ ಇಟ್ಟಿದ್ದೀನಿ. ಹಾಗೆ ಅದಕ್ಕೊಂದು ರಸಾಯನ ಥರ ಅಂದರೆ ಕಾಯಾಲು, ಅದನ್ನು ಮಾಡೋದು ಹೇಗೆ ಅಂತ ತೋರಿಸ್ತೀನಿ ಬನ್ನಿ. ಇವಾಗ ಇದಕ್ಕೆ ಜಾರ್ಗೆ ಬೆಲ್ಲ ಹಾಕ್ಕೊತಾ ಇದ್ದೀನಿ. ಎರಡು ಸರಿ ರುಬ್ಕೊತೀನಿ ನಾನು. ಸ್ವಲ್ಪ ಕಾಯಿ ತುರಿನೂ ಹಾಕ್ಕೊತೀನಿ. ಹಾಗೆಯೇ ರುಚಿಗೆ ಸ್ವಲ್ಪ ಉಪ್ಪು ಕೂಡ ಹಾಕ್ತಾಯಿದ್ದೀನಿ. ಹಾಗೆ ಏಲಕ್ಕಿ ಲವಂಗ ಪುಡಿನೂ ಕೂಡ ಹಾಕ್ಕೊತಾ ಇದ್ದೀನಿ. ಇವಾಗ ಇದಕ್ಕೆ ನೀರು ಸೇರಿಸ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ಳೋಣ. ನೀರನ್ನು ಸೇರಿಸಿ ಒಂದ್ಸರಿ ನುಣ್ಣಗೆ ಗ್ರೈಂಡ್ ಮಾಡ್ಕೊತೀನಿ. ಇವಾಗ ಬನ್ನಿ ಗ್ರೈಂಡ್ ಮಾಡೋಣ, ನೋಡೋಣ ಹೇಗಾಗಿದೆ ಅಂತೇಳಿ ನೋಡೋಣ. ಇನ್ನೊಂದೇ ಒಂದು ನಿಮಿಷ ಬೈಲಿ ಒಂದು ಸ್ವಲ್ಪ ಅಂತ ನೋಡೋಣ. ವಾವ್, ತುಂಬ ಚೆನ್ನಾಗಾಗಿದೆ, ಚೆನ್ನಾಗಿ ಬೆಂದಿದೆ ಕೂಡ. ಇದನ್ನು ಒಂದು ಸ್ಟೀಲ್ ಬೇಸನ್ಗೆ ತಗೊಳ್ಳೋಣ. ಹಾ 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 ಸುಡ್ತಾ ಇದೆ, ಸುಡ್ತಾ ಇದೆ, ಸುಡ್ ನೋಡ್ರಿ. ಒಂದು ಸ್ವಲ್ಪನಾದರೂ ಏನಾದರೂ ಇಟ್ಕೊಂಡಿದ್ಯೇನ ನೋಡ್ರಿ, ಎಷ್ಟು ಚೆನ್ನಾಗಿ ಬಂದಿದೆ ನೋಡ್ರಿ, ಎಷ್ಟು ಚೆನ್ನಾಗಿ ನೋಡ್ರಿ. ನೋಡಿ ನೋಡಿ, ಮಾಡೋ ಅಡುಗೆ ಒಂದೇ, ಆದರೆ ವಿಧಾನಗಳು ಬದಲಾವಣೆ ಇರುತ್ತೆ ಒಬ್ಬರಿಂದ ಒಬ್ಬರಿಗೆ. ಇತ್ತಲ್ಲ ಅದು ಬೆಲ್ಲ ಕಾಯಿ ತುರಿ ಎಲ್ಲ ಹಾಕಿ ಇನ್ನೊಂದ್ಸರಿ ಗ್ರೈಂಡ್ ಮಾಡ್ಕೊಳ್ಳೋಣ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಆಗಲೇ ಹಾಕಿದ್ದೆ, ಆವಾಗಲೇ ಸೇರಿಸಿದ್ದೆ ನಾನು. ಇವಾಗ ಇದಕ್ಕೆ ಸ್ವಲ್ಪ ನೀರನ್ನು ಸೇರಿಸೋಣ, ಸೇರಿಸ್ಕೊತೀನಿ. ನೋಡಿ ಶಾವಿಗೆನೂ ಆಗ್ತಾ ಬಂತು. ಇವಾಗ ಇದು ಕಾಯಿ ರಸ ಅಥವಾ ಕಾಯಿ ಹಾಲು, ಸ್ವೀಟ್ ಕಾಯಿ ಹಾಲು ಹಿಂಗೆ ರೆಡಿ ಮಾಡ್ಕೋಬೇಕು. ತುಂಬ ಸಿಹಿಯಾಗೇ ಇರಬೇಕು ಇದು. ಅದನ್ನೆಲ್ಲ ಅದರಲ್ಲಿ ಮಿಕ್ಸ್ ಮಾಡ್ಕೊಂಡು ತಿನ್ನೋದಲ್ಲ. ಈ ಥರ ಬಂದಿದೆ ನೋಡಿ, ಹಿಂಗೆ ಮಾಡ್ಕೋಬೇಕು. ಇವಾಗ ಟೇಸ್ಟ್ ಮಾಡಿ ತೋರಿಸ್ತೀನಿ ನಿಮಗೆ ನಾನು. ನೋಡಿ ಫೈನಲ್ ಔಟ್ಲುಕ್ಕು ಈ ಥರ ಬಂದಿದೆ. ಫೈನಲಿ ಶಾವಿಗೆ ರೆಡಿಯಾಗಿದೆ. ನಾನು ನಿಮಗೆ ಟೇಸ್ಟ್ ಮಾಡಿ ತೋರಿಸ್ತೀನಿ ನೋಡಿ. ಈ ಥರ ಕಲಿಸ್ಕೊಂಡು ಊಟ ಮಾಡಬೇಕು, ತುಂಬ ಚೆನ್ನಾಗಿರುತ್ತೆ. ತುಂಬ ಚೆನ್ನಾಗಿದೆ. ಬರೀ ಜೋಳದೇ ಮಾಡಿದ್ರೆ ಇನ್ನೂ ಸಾಫ್ಟಾಗಿ ಬರುತ್ತೆ.
ಕಲಿಸ್ಬೇಕಾದ್ರೆ ಬೇಗ ಮುರಿಯೋ ಚಾನ್ಸಸ್ ಇರುತ್ತೆ ಅಂತೇಳಿ ನಾನು ಸ್ವಲ್ಪ ಗೋಧಿ ಹಿಟ್ಟನ್ನು ಯೂಸ್ ಮಾಡಿದ್ದೀನಿ. ನೋಡಿ, ನೀವು ಮಾಡ್ಕೊಳ್ಳಿ, ಊಟ ಮಾಡಿ, ಕಮೆಂಟ್ ನನಗೆ ಏನು ಹೇಗೆ ಬಂತು ಅಂತೇಳಿ ಹೇಳಿ. ನನಗೆ ಒಬ್ಬರು ಕಾವ್ಯ ಅಂತೇಳಿ ಕಮೆಂಟ್ ಹಾಕಿದ್ರು, ಅಕ್ಕ ಒತ್ಸಾವಿಗೆ ಮಾಡಿ ತೋರ್ಸ್ರಕ್ಕ, ನಿಮಗೆ ಬಾಯಲ್ಲಿ ನನಗೆ ನೀರು ಬರುತ್ತೆ ನೆನೆಸ್ಕೊಂಡ್ರೆ ಅಂತ ಹೇಳಿದರು. ಹಾಗಾಗಿ ಮಾಡಿ ನಾನು ತೋರಿಸ್ತಾ ಇದ್ದೀನಿ. ಎಲ್ಲ ಮಾಡ್ಕೊಳ್ಳಿ, ಟೇಸ್ಟ್ ಮಾಡಿ, ಹಾಗೆ ಕಮೆಂಟ ನನಗೆ ಹೇಗೆ ಬಂತು ಅಂತೇಳಿ ತಿಳಿಸ್ರಿ. ಎಲ್ರೂ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ನನ್ನ ಮುಂದೆ ಬರ್ತಕ್ಕಂಥ ವಿಡಿಯೋಗಳೆಲ್ಲ ನಿಮಗೆ ಮೊದಲೇ ತಲುಪಬೇಕು ಅಂತಂದರೆ ನೀವು ಬೆಲ್ ಐಕನ್ ಬಟನ್ನ ಕ್ಲಿಕ್ ಮಾಡ್ಕೊಳ್ಳಿ. ಹಾಗೆ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ಬಾಯ್, thank you, ಮತ್ತೆ ಸಿಗೋಣ.